ಇಲ್ಲಿ ನಿಂತು ಮಾತನಾಡಿದರೆ ಚಂದ್ರಮತಿ, ಇಲ್ಲಿ ನಿಂತು ಮಾತನಾಡಿದರೆ ಹರಿಶ್ಚಂದ್ರ, ಇಲ್ಲಿ ನಿಂತು ಮಾತನಾಡಿದರೆ ಭಾವುಕ, ಇಲ್ಲಿ ನಿಂತು ಮಾತನಾಡಿದರೆ ತ್ರಿಮೂರ್ತಿಗಳು. ಅಯ್ಯೋ ಮಡಿದೆಯ ಕಂದ ಲೋಹಿತಾಶ್ವ, ಮಡಿದೆಯ. ನಿನ್ನೊಡನೆ ಮಾತನಾಡಲು ನಾಲಿಗೆ ಬಿದ್ದು ಹೋಯಿತು ಕಂದ. ನಿನ್ನ ನೋಡುತ್ತಿರುವ ಈ ಕಣ್ಣುಗಳು ಮಂಜಾದವು ಕಂದ, ಮಂಜಾದವು. ಈ ತಾಯಿಯನ್ನು ಕ್ಷಮಿಸು ಕಂದ, ಕ್ಷಮಿಸು. ಯಾರು ಯಾರು ನೀನು? ರಾತ್ರಿ ಹೊತ್ತು ಸ್ಮಶಾನ ಕಾಯುತ್ತಿರುವ ಈ ವೇಳೆಯಲ್ಲಿ ನನಗೆ ತಿಳಿಯದಂತೆ ಇಲ್ಲಿ ಹೆಣವನ್ನು ಸುಡುತ್ತಿರುವ ನೀನು ಯಾರು? ಇಲ್ಲಿ ಹೆಣವನ್ನು ಸುಡಬೇಕಾದರೆ ಅಕ್ಕಿ, ಬಟ್ಟೆ, ಹಣವನ್ನು ಕೊಡಬೇಕು. ಅದಿಲ್ಲದೆ ಯಾವ ಹೆಣವನ್ನು ಸುಡಲಾಗುವುದಿಲ್ಲ. ತೆಗೆ ತೆಗೆ, ನಿನ್ನ ಹೆಣವನ್ನು ತೆಗೆ. ಪುಣ್ಯಾತ್ಮ, ನಾನು ಎಲ್ಲವನ್ನೂ ಕಳೆದುಕೊಂಡ ಅನಾಥೆ. ಈ ಪರಿಸ್ಥಿತಿಯಲ್ಲಿ ಇವನಿಗೆ ಯಾರೂ ಗತಿ ಇಲ್ಲ. ಆದ್ದರಿಂದ ತಾಯಿಯಾದ ನಾನೇ ಹೆಣವನ್ನು ಹೊತ್ತು ತಂದಿದ್ದೇನೆ. ಹೆಣ್ಣೆ, ನಿನ್ನ ಕಷ್ಟದ ಅರಿವು ನನಗಾಗುತ್ತದೆ. ಆದರೆ ನಾನಿಲ್ಲಿ ಸ್ವತಂತ್ರನಲ್ಲ. ನನಗೆ ಸಲ್ಲಬೇಕಾದ ಅಕ್ಕಿ ಬಟ್ಟೆಯನ್ನು ನಾನು ಬಿಡಬಲ್ಲೆ, ಆದರೆ ಒಡೆಯನಿಗೆ ಸಲ್ಲಬೇಕಾದ ಹಣವನ್ನು ಮಾತ್ರ ಬಿಡಲಾರೆ. ಈ ನಿನ್ನ ಹೆಣವನ್ನು ಬೇರೆ ಎಲ್ಲಾದರೂ ತೆಗೆದುಕೊಂಡು ಹೋಗು ತಾಯಿ. ಕುಮಾರ ಲೋಹಿತಾಶ್ವ, ಏಕಚಕ್ರಾಧಿಪತಿಯಾಗಿ ಸಕಲ ಸಾಮ್ರಾಜ್ಯವನ್ನು ಆಳಬೇಕಾದ ನಿನಗೆ ಈ ಸ್ಮಶಾನದಲ್ಲಿ ಒಂದಿಷ್ಟು ಸ್ಥಳವೂ ಇಲ್ಲದಾಯಿತೇ. ಹೆಣ್ಣೆ, ನಿನ್ನ ಮಾತು ವಿಚಿತ್ರವಾಗಿದೆ. ಈ ಕ್ಷಣದ ಮೊದಲು ನೀನು ಅನಾಥೆಯೆಂದೆ, ಆದರೆ ಈಗ ನಿನ್ನ ಮಗ ರಾಜನಾಗಬೇಕಿದ್ದ ಎನ್ನುತ್ತಿದ್ದಿ. ನಿನ್ನ ಮಾತೊಂದು ನನಗೆ ಅರ್ಥವಾಗುತ್ತಿಲ್ಲ. ಹೌದು, ಏಕ ಸಪ್ತ ದ್ವೀಪದ ಸುಂದರೆಯನ್ನು ಆಳುತ್ತಿದ್ದ ಶ್ರೀ ಹರಿಶ್ಚಂದ್ರನ ಪತ್ನಿ ನಾನು. ನಮ್ಮ ಏಕಮಾತ್ರ ಪುತ್ರನಿವನು. ಹರಿಶ್ಚಂದ್ರ, ಹರಿಶ್ಚಂದ್ರ, ಇದ್ದೊಬ್ಬ ಮಗನನ್ನು ಕಳೆದುಕೊಂಡೆಯಾ? ಸೂರ್ಯವಂಶ ಕೊನೆಯಾಗಿ ಹೋಯಿತೇ. ನೀನು ನನ್ನ ಪತಿಯನ್ನು ಬಲ್ಲೆಯಾ? ಬಲ್ಲೆ ಬಲ್ಲೆ, ಚೆನ್ನಾಗಿ ಬಲ್ಲೆ. ಸಕಲ ಐಶ್ವರ್ಯವನ್ನು ದಾನ ಮಾಡಿ ಸತೀಸುತರನ್ನು ಮಾರಿದ ಚಂಡಾಲನವನು. ಸಾಕು ಸಾಕು, ನಿಲ್ಲಿಸು ನಿನ್ನ ಕಠೋರ ಮಾತುಗಳನ್ನು. ನಾನು ಕೇಳಲಾರೆ, ನಾನು ಕೇಳಲಾರೆ. ಅವರನ್ನು ಹೀಯಾಳಿಸುವ ನಿನಗೆ ಅವರ ಸತ್ಯ ಶ್ರೇಷ್ಠತೆ ಅದು ಯಾವುದು ತಿಳಿಯದೆ.
ಹರಿಶ್ಚಂದ್ರನ ಸತಿಯಾಗಿದ್ದ ಮೇಲೆ ಸ್ಮಶಾನದ ತೆರಿಗೆಯನ್ನು ಕೊಡಲಾರದಷ್ಟು ನಿರ್ಗತಿಗಳು ನೀನಾಗಲಾರೆ. ಹೋಗು, ನಿನ್ನೊಡೆಯನನ್ನೇ ಕೇಳಿ ಹಣವನ್ನು ತೆಗೆದುಕೊಂಡು ಬಾ. ಅವನು ಕೊಡದಿದ್ದರೆ ನಿನ್ನ ಮಾಂಗಲ್ಯವನ್ನು ಮಾರಿಯಾದರೂ ಹಣವನ್ನು ತೆಗೆದುಕೊಂಡು ಬಾ. ಏನಿದು? ನನ್ನ ಮಾಂಗಲ್ಯ, ನನ್ನ ಮಾಂಗಲ್ಯ ನನ್ನ ಪತಿಯ ವಿನಃ ಬೇರಾರಿಗೂ ಕಾಣದು ಎಂದು ಋಷಿ ಮುನಿಗಳು ಹೇಳಿದ ಮಾತೇ ಸುಳ್ಳಾಯಿತೆ? ಅಥವಾ ಈ ಸ್ಮಶಾನ ಕಾವಲು ಕಾಯುತ್ತಿರುವವರು? ಹೌದು ಹೌದು, ಇವರೇ ನನ್ನವರು. ಸ್ವಾಮಿ ಪ್ರಭು, ಎಲ್ಲವೂ ಮುಗಿದು ಹೋಯಿತು ಸ್ವಾಮಿ, ಎಲ್ಲವೂ ಮುಗಿದು ಹೋಯಿತು. ಅಳಬೇಡ ಚಂದ್ರಮತಿ, ಅಳುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಹೋಗು, ಆದಷ್ಟು ಬೇಗ ಎಲ್ಲಿಂದಾದರೂ ಹಣವನ್ನು ತೆಗೆದುಕೊಂಡು ಬಾ. ಆಗಲಿ ಪ್ರಭು, ಬೇಗನೆ ಬರುವೆ. ಅದೋ ಕಾಳಿರಾಜನ ಮಗನನ್ನು ಕೊಂದ ಹೆಣ್ಣೊಬ್ಬಳು ಇಲ್ಲಿ ತಿರುಗಾಡುತ್ತಿದ್ದಾಳೆ. ಅವಳಿಗೆ ಮರಣದಂಡನೆಯನ್ನು ವಿಧಿಸಲಾಗಿದೆ. ಹರಿಶ್ಚಂದ್ರ, ಕಡಿಯವಳ ತಲೆಯನ್ನು ತೆಗೆದುಕೋ ಈ ಖಡ್ಗವನ್ನು. ಇದು ನಿನಗೆ ಕೆಲಸ ಕೊಟ್ಟ ಬಾಹುಕನ ಆಜ್ಞೆ. ಓ ಪರಮೇಶ್ವರ, ಅಂದು ಎಲ್ಲವನ್ನೂ ಕಳೆದುಕೊಂಡೆ, ಆದರೆ ಅಳಬೇಕು ಅನ್ನಿಸಲಿಲ್ಲ. ಆದರೆ ಇಂದು ನನ್ನ ಪತಿವ್ರತೆಯಾದ ನನ್ನ ಮಡದಿಯನ್ನೇ ನಾನು ಕಡಿಯಬೇಕೆ? ಎಲ್ಲಾದರೂ ಉಂಟೆ ಕಾಣದ ಕೈಯೇ, ಹಾಡಿಸು ಹಾಡಿಸು. ಆದರೆ ಸತ್ಯವನ್ನು ಮಾತ್ರ ಬಿಡಲಾರೆ. ಚಂದ್ರಮತಿ, ನಿನ್ನ ಮಾರಣ ಹೋಮಕ್ಕೆ ಸಿದ್ಧಳಾಗು. ಓ ಕಾಶಿ ವಿಶ್ವನಾಥನೇ, ನನಗಿದು ಸಾಮಾನ್ಯ ಮರಣವೇ? ಪರಮೇಶ್ವರನು ವಾಸಿಸುವ ಈ ಸ್ಮಶಾನದಲ್ಲಿ ಅದು ಮಾಂಗಲ್ಯ ಕಟ್ಟಿದ ನನ್ನ ಪತಿಯಿಂದಲೇ ಮರಣ. ನಾನು ಸಿದ್ಧಳಿದ್ದೇನೆ ಸ್ವಾಮಿ, ಕಡೀರಿ ನನ್ನ ತಲೆಯನ್ನು. ಸತ್ಯವನ್ನು ಉಳಿಸಿಕೊಳ್ಳಿ ಸ್ವಾಮಿ, ಉಳಿಸಿಕೊಳ್ಳಿ. ನನ್ನ ಜೀವನವೇ ಸತ್ಯ ಎಂಬ ಭಾವನೆಯಿಂದಲೇ ನಾನು ಕಡಿಯಲು ಮುಂದಾಗುತ್ತೇನೆ. ಪರಮೇಶ್ವರ, ನಿಲ್ಲು ಹರಿಶ್ಚಂದ್ರ, ನಿಲ್ಲು. ನಿನ್ನ ಸತ್ಯ ಸಂಧತೆಗೆ ಮೆಚ್ಚಿ ನಾವು ತ್ರಿಮೂರ್ತಿಗಳು ಬಂದಿದ್ದೇವೆ. ಸತ್ಯಂ ಶಿವಂ ಸುಂದರಂ ಎಂಬುದನ್ನು ನೀನು ಇಡೀ ಜಗತ್ತಿಗೆ ತೋರಿಸಿಕೊಟ್ಟೆ. ಈಗ ನೀನು ಕಳೆದುಕೊಂಡ ಸಕಲವೂ ನಿನಗೆ ಪ್ರಾಪ್ತಿಯಾಗಲಿ, ನಿನಗೆ ಶುಭವಾಗಲಿ. ಧನ್ಯವಾದ.